ಕರುನಾಡ ವಿಜಯ ಸೇನೆಯಿಂದ ಭಾರಿ ಜೋಡೆತ್ತುಗಳ ಷರತ್ತು ಆಯೋಜನೆ, ಬೈಲಹೊಂಗಲದಲ್ಲಿ ಯುವ ಮುಖಂಡರಾದ ವಿಜಯ್ ಬೋಳನ್ನವರ ಸ್ಪಷ್ಟನೆ. ಪ್ರಸ್ತುತ ಒಕ್ಕಲುತನ ನಶಿಸಿ ಹೋಗುತ್ತಿರುವ ಇಂತಹ ದಿನಮಾನಗಳಲ್ಲಿ ಒಕ್ಕಲುತನಕ್ಕೆ ಹುಮ್ಮಸ್ಸು ನೀಡುವ ನಿಟ್ಟಿನಲ್ಲಿ ಕರುನಾಡ ವಿಜಯ ಸೇನೆ ಬೈಲಹೊಂಗಲ ಘಟಕದ ವತಿಯಿಂದ ಕಾಲಿಗಾಡ ಓಡಿಸುವ ಭಾರಿ ಜಂಗಿ ಷರತ್ತು ಆಯೋಜನೆ ಮಾಡಿರುವುದು ಸ್ವಾಗತಾರ್ಹ ಎಂದು ತಿಳಿಸಿದರು. ಬೈಲಹೊಂಗಲ ಪಟ್ಟಣದ ಮಾರುತಿ ಗಲ್ಲಿಯಲ್ಲಿರುವ ತಮ್ಮ ಸ್ವಗೃಹದಲ್ಲಿ ಕರುನಾಡ ವಿಜಯ ಸೇನೆ ಘಟಕದ ವತಿಯಿಂದ ಆಯೋಜಿಸಲಾದ ಭಾರಿ ಜಂಗಿ ಷರತ್ತು ಕಾರ್ಯಕ್ರಮದ ಭಿತ್ತಿಪತ್ರಗಳ ಬಿಡುಗಡೆ ಸಂದರ್ಭದಲ್ಲಿ ಅವರು ಮಾತನಾಡಿದರು.
ಭಾರಿ ಜಂಗಿ ಷರತ್ತುಗಳನ್ನು ನಡೆಸ್ಕೊಡ್ತಾ ಇದ್ದಾರೆ ಶ್ರೀ ಆ, ವಿಜಯ ಸೇನೆ ಆ, ಬೈಲಹೊಂಗಲ ತಾಲೂಕು ಘಟಕ ವತಿಯಿಂದ. ಈ ಒಕ್ಕಲ್ತನ ಅನ್ನೋದು ಹೋಗೈತಿ. ಇದು ಒಕ್ಕಲ್ತನ ಮತ್ತೆ ಒಕ್ಕಲ್ತನ ಮಾಡೋರಿಗೆ ಹುಮ್ಮಸ್ ಕೊಡಿಸುವಂತ ದಿವಸಗಳಿವು. ಇದನ್ನು ನಡೆಸ್ಕೊಡ್ತಾ ಇರೋರು ವಿಜಯ ಸೇನೆ ತ- ಬೈಲಹೊಂಗಲ ತಾಲೂಕು ಘಟಕದ ವತಿಯಿಂದ ಶ್ರೀ ಅಧ್ಯಕ್ಷರಾದ ತಾಲೂಕು ಅಧ್ಯಕ್ಷರಾದ ಕಡ್ಕೋಡ್ರವರು, ಅನಿಲ್ ಬೋಳಣ್ಣವರವರು, ಮಾರುತಿ ಅವರು, ಆನಂದ್ ಯರಗಟ್ಟಿ ಅವರು, ಅಂದಾನಿ ಅವರು, ಕಡ್ಕೋಳ್ ಅವರು, ಅಭಿಷೇಕ್ ಬೋಳಣ್ಣವರವರು, ಹಾಗೆ ಯಾಸಣ್ಣವರವರು, ಮ- ಮದನಳ್ಳಿ ಅವರು, ಶಂಕರ್ ಬೋಳಣ್ಣವರವರು ನಡೆಸ್ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲರೂ ಬೆಂಬಲಿಸಬೇಕು. ಹಾಗೆ ಎಲ್ಲರೂ ಅಷ್ಟೇ ಹುಮ್ಮಸ್ಸಿನಿಂದ ಬಂದು ಪಾರ್ಟಿಸಿಪೇಟ್ ಇದರಲ್ಲಿ ಮಾಡಬೇಕು, ಆಸಕ್ತಿ ತೋರಿಸ್ಬೇಕಂತ ಆ, ಬಯಸ್ತೇನೆ. ಹಾಗೆ ನಮ್ಮ ಅಜ್ಜ ಅವರನ್ನು ಬಹಳ ವರ್ಷದ ಹಿಂದೆ ಷರತ್ತುಗಳನ್ನು ಹೂಡ್ತಿದ್ರು. ಅವು ಈಗ ಕಾಲುಗಳು ಹೋಗ್ತಾ ಇದಾವೆ. ಆದರೆ ವಿಜಯ ಸೇನೆ ಎಂಬ ಸಂಘಟನೆ ಇದನ್ನು ಮತ್ತೆ ಬೆಳಕಿಗೆ ತರ್ತಾ ಇದೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ.
ಇನ್ನು ನಗರದ ಹಿರಿಯರಾದ ಗಂಗಪ್ಪಜ್ಜ ಬೋಳನ್ನವರ್ ಅವರು ಮಾತನಾಡಿ, ಇಂದಿನ ಯುವ ಪೀಳಿಗೆ ಸುಖ ಸುಮ್ಮನೆ ಕಾಲಹರಣ ಮಾಡುತ್ತಿರುವ ವಾತಾವರಣದಲ್ಲಿ ಕರುನಾಡ ವಿಜಯ ಸೇನೆಯ ಯುವಕ ಬಳಗ ಭಾರಿ ಜಂಗಿ ಷರತ್ತು ಆಯೋಜನೆ ಮಾಡಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಅದ್ರೊಳಗೂ ಹಿಂದೆ ಬಿದ್ದಿಲ್ಲ. ಆದ್ರೆ ನಮ್ಮ ಹುಡುಗರು ಎಷ್ಟು ಬೆಳೀತಾರಂತ ನನಗೆ ಗೊತ್ತಿದ್ದಿರಕ್ಕಿಲ್ಲ. ನಮ್ಮ ಊರಾಗ ಎಲ್ಲ ಥರದವರು ನಮ್ಮ ಸ್ನೇಹಿತರ ಮಕ್ಕಳನ್ನ ಎಲ್ಲರೂ ಅನ್ನುವಾಗ ನನಗೆ ಎಷ್ಟೋ ಆನಂದ ಆತಿ. ಮತ್ತು ಇಂಥ ದೊಡ್ಡ ಶರ್ತ ಯಾರೂ ಮಾಡಿಲ್ಲ. ಅಂಥದನ್ನು ನಮ್ಮ ಹುಡುಗರು ಮಾಡಿದಾರೆ ಅಂದ ಬಳಿಕ ನನಗೆ ಭಾಳ ಆನಂದ ಆಗೈತಿ. ಭಾಳ ಹಿಂಗೆ ಮುಂದುವರಿಲಿ ಇಂಥವ್ರು, ನಮ್ಮ ಹುಡುಗರೆಲ್ಲ ಹಿಂಗೆ ಮುಂದೆ ಹೋಗಲಿ ಅಂತೇಳಿ ಆಶೀರ್ವಾದ ಮಾಡ್ತೇನೆ ನಾನು.
ಸಾಮಾಜಿಕ ಕಾರ್ಯಕರ್ತರಾದ ರಫೀಕ್ ಬಡೇಗರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಕರುನಾಡ ವಿಜಯ ಸೇನೆ ಬೈಲಹೊಂಗಲ ಘಟಕದಿಂದ ಸುಮಾರು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಭಾರಿ ಜಂಗಿ ಷರತ್ತು ಆಯೋಜನೆ ಮಾಡಿರುವುದು ಹೆಮ್ಮೆಯ ಸಂಗತಿ. ರೈತ ಬಾಂಧವರು ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು.
ಸಾಮ್ರಾಜ್ಯದೆದುರು ಕೆಚ್ಚೆದೆಯ ಹೋರಾಟ ಮಾಡಿ ವೀರ ಮರಣವನ್ನಪ್ಪಿದ ಸ್ವಾತಂತ್ರ್ಯ ಸಂಗ್ರಾಮದ ಬೆಳ್ಳಿ ಚುಕ್ಕಿ ವೀರಮಾತೆ ವೀರರಾಣಿ ಕಿತ್ತೂರ ಚೆನ್ನಮ್ಮನ ಐಕ್ಯ ಸ್ಥಳ ಇದ್ದಂತ ಈ ಪುಣ್ಯ ಭೂಮಿಯಲ್ಲಿ ಇಪ್ಪತ್ಮೂರು ಹತ್ತು ಹದಿನೆಂಟುನೂರ ಇಪ್ಪತ್ನಾಲ್ಕರಾಗ ಏನ್ ಯುದ್ಧ ನಡೀತು, ಈ ಕಿತ್ತೂರ ಫಲವತ್ತಾದ ಭೂಮಿಯನ್ನ ಆಗಿನ ಬ್ರಿಟಿಷ್ ಕಂಪನಿ ಸರ್ಕಾರ ಮೋಸದಿಂದ ಕಬಳಿಸಲು ಬಂದಾಗ ವೀರ ಆ ಆ ಸಂಸ್ಥಾನದ ರಾಣಿ ಆದಂತ ವೀರರಾಣಿ ಕಿತ್ತೂರು ಚೆನ್ನಮ್ಮನ ನೇತೃತ್ವದಾಗ ಯೋಧರು ಏನು ಹೋರಾಟ ಮಾಡಿ ಧಾರವಾಡ ಜಿಲ್ಲಾ ಧಾರವಾಡ ಕಲೆಕ್ಟರ್ ರುಂಡ್ ಹಾರಿಸಿದ ದಿನ ಹದಿನೆಂಟುನೂರ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಎರಡ್ನೂರು ವರ್ಷ ಪೂರ್ಣಗೊಂಡಿವೆ. ಇದರ ಅಂಗವಾಗಿ, ಇದರ ಸ್ಮರಣಾರ್ಥ ಕನ್ನಡ ಗಂಡು ಮೆಟ್ಟಿನ ನಾಡು ಬೈಲಹೊಂಗಲದಲ್ಲಿ ಹತ್ತು ಲಕ್ಷ ರೂಪಾಯಿ ಮೊತ್ತದಲ್ಲಿ ರೈತರ ಮತ್ತು ನಾಡಿನ ಜನರ ಅಭಿಲಾಷೆಯಂತೆ ಕರುನಾಡು ವಿಜಯ ಸೇನೆ ತಾಲೂಕು ಘಟಕ ಬೈಲಹೊಂಗಲ ವತಿಯಿಂದ ಬೃಹತ್ ಜೋಡು ಎತ್ತುಗಳ ಖಾಲಿ ಗಾಡ ಓಡಿಸುವ ಸ್ಪರ್ಧೆ ವಿದ್ಯಾನಗರ್ ನಾಲ್ಕನೇ ಕ್ರಾಸ್ ಬೈಲ್ವಾಡ ರಸ್ತೆಯಲ್ಲಿ. ಸಮಯ ಜನವರಿ ಐದು, ಆರು, ಏಳು ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ಆದ ಕಾರಣ ನಾಡಿನ ಎಲ್ಲ ಅನ್ನದಾತರಲ್ಲಿ ಏನು ವಿನಂತಿ ಅಂದ್ರ, ತಮ್ಮ ತಮ್ಮ ಜೋಡಿ ಎತ್ತುಗಳನ್ನು ತಗೊಂಡ ಈ ಬೃಹತ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಇದಕ್ಕೆ ಯಶಸ್ವಿಗೊಳಿಸ್ಬೇಕಂತ ಹೇಳಿ ರೈತರಿಗೆ ಮತ್ತು ಸಾರ್ವಜನಿಕ ಸ್ವಾಗತ ಕೋರೋರು ಕರ್ನಾಟಕ ವಿಜಯ ಸೇನೆ ತಾಲೂಕಾ ಘಟಕದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು.
ತಾಲೂಕಾಧ್ಯಕ್ಷರಾದ ವಿಠಲ್ ಕಡ್ಕೋಳ್, ಗೌರವಾಧ್ಯಕ್ಷ ಬಸವರಾಜ್ ಯಾಸನ್ನವರ್, ಪುರಸಭೆ ಸದಸ್ಯರಾದ ಉಳುವಪ್ಪ ಬಡ್ಡಿಮನಿ, ದೊಡ್ಡ ವಿಠಲ್ ಅಂದಾನಿ, ಅನಿಲ್ ಬೋಳನ್ನವರ್, ಆನಂದ ಯರಗಟ್ಟಿ, ಸೋಮಪ್ಪ ವಾಲಿ, ಶ್ರೀಕಾಂತ್ ಕಡ್ಕೋಳ್, ಮಲ್ಲಿಕಾರ್ಜುನ್ ಕಮತಗಿ, ಕುಮಾರ್ ದಳವಾಯಿ, ಅದೃಶ್ ಹುಚ್ಚನವರ ಸೇರಿದಂತೆ ಕರುನಾಡ ವಿಜಯ ಸೇನೆಯ ಸಂಘಟನೆಯ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.